ಹೇ ಸೀತಾರಾಮ್ ವೀಕ್ಷಕರೇ, ನಾನು ಮಲ್ಲಪ್ಪ ಅಥವಾ ಎಂ I ಜ್ಯೋತಿರವರು. ಈ ದಿನ ತಮ್ಮನ್ನು ಕರುನಾಡು ವಾಣಿಗೆ ಸ್ವಾಗತಿಸ್ತಾ ಇವತ್ತಿನ ಅತ್ಯಂತ ಪ್ರಮುಖ ಸುದ್ದಿಗಳಲ್ಲಿ ಅತ್ಯಂತ ಮುಖ್ಯವಾದದ್ದು, ಬರಗಾಲದಲ್ಲೂ ಸಹ ತಮಗೆ ಹಿಟ್ಟಿಲ್ಲದಿದ್ದರೂ ಸಹ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮಾಡಲಗೇರಿ ಗ್ರಾಮದ ಜನ ಸಿದ್ಧಾರೂಢ ಸ್ವಾಮೀಜಿಯವರಲ್ಲೇ ಭಕ್ತಿಯನ್ನಿಟ್ಟು ದೇವರ ಬಗ್ಗೆ ಅನನ್ಯವಾಗಿ ಒಂದು ನೆನೆದುಕೊಂಡು ಅಲ್ಲಿಯ ಮಠಕ್ಕೆ, ಅದರಲ್ಲೂ ಗೋಶಾಲೆಗೆ 30 ಟ್ರ್ಯಾಕ್ಟರ್ಗಳಲ್ಲಿ ಮೇವನ್ನು ತಂದು ಇಟ್ಟಿದ್ದಾರೆ. ಇದೊಂದು ಬಹಳ ನೆನಪಿಡಬೇಕಾದಂಥ ವಿಷಯ. ಜೊತೆಗೆ ಇಂಥ ಬರದಲ್ಲೂ ಬಡತನದಲ್ಲೂ ಕಷ್ಟದಲ್ಲೂ ಇವರು ಈ ಒಂದು ತ್ಯಾಗ ದಾನ ಮಾಡಿದ್ದು ಮನನೀಯ. ಜೊತೆಗೆ ಇದೊಂದು ನೆನಪಿಡುವಂಥ ಸಂಗತಿ ಅಂತ ಹೇಳಬೇಕಾಗ್ಯದ. ಹೇಗಪ್ಪ ಅಂತಂದ್ರೆ, ಇವತ್ತು ಮಾಡಲಗೇರಿ ಅನ್ನುವಂಥ ಹಳ್ಳಿ ಅಥವಾ ಅದು ಸುತ್ತಮುತ್ತಲ ಈ ಗದಗ ಜಿಲ್ಲೆಯ ಹಳ್ಳಿಗಳು ಇದು ಬರದಿಂದ ತತ್ತರಿಸ್ತಾ ಇದ್ದಾವೆ, ನೀರಿಗಾಗಿ ತತ್ತರಿಸ್ತಾ ಇದ್ದಾವೆ. ಇಂಥ ಪ್ರಸಂಗದಲ್ಲ ಈ ಒಂದು ದಾನ ಮಾಡಿದ್ದನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದೊಂದು ಬಹಳ ಪ್ರಮುಖ ಸುದ್ದಿಯಾಗಿ ಅಲ್ಲೇ ಕೇಳಿ ಬರ್ತಾ ಇದೆ.